ಸುರ್ಜೇವಾಲಾ ಎಂಟ್ರಿ ಆಗಿದ್ಯಾಕೆ ಇದ್ರಲ್ಲಿ? ಸುರ್ಜೇವಾಲಾರನ್ನ ರಾಜ್ಯಕ್ಕೆ ಕಳುಹಿಸಿದ್ರು ಮಲ್ಲಿಕಾರ್ಜುನ ಖರ್ಗೆ. ರಾಜ್ಯಕ್ಕೆ ಬರ್ತಾ ಇದ್ದಂತೆ ಬದಲಾವಣೆ ಇಲ್ಲ ಅಂತ ಸುರ್ಜೇವಾಲಾ ಅವರು ಹೇಳ್ತಾರೆ. ಬದಲಾವಣೆ ಇಲ್ಲ ಎನ್ನುವ ಸಂದೇಶ ಸಾರಿ ಶಾಸಕರ ಜೊತೆಗೆ ಸಭೆಯನ್ನ ನಡೆಸ್ತಾರೆ ಸುರ್ಜೇವಾಲಾ. ಒನ್ ಟು ಒನ್ ಸಭೆಯಲ್ಲಿ ಸಚಿವರ ವಿರುದ್ಧವೇ ಶಾಸಕರು ದೂರನ್ನ ಕೊಡ್ತಾರೆ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಬೇಡ ಎನ್ನುವ ಅಭಿಪ್ರಾಯ ವ್ಯಕ್ತವಾಗುತ್ತೆ. ರಾತ್ರೋರಾತ್ರಿ ಸಿಎಂ, ಡಿಸಿಎಂ ಜೊತೆಗೆ ಸುರ್ಜೇವಾಲಾ ಸಭೆಯನ್ನ ನಡೆಸ್ತಾರೆ ಪ್ರತ್ಯೇಕವಾಗಿ. ನಾಯಕತ್ವ ಬದಲಾವಣೆ ಹೇಳಿಕೆಗೆ ಬ್ರೇಕ್ ಹಾಕುವುದಕ್ಕೆ ಸೂಚನೆಯನ್ನ ಕೊಡ್ತಾರೆ ಸುರ್ಜೇವಾಲಾ ಈ ಇಬ್ಬರು ನಾಯಕರಿಗೆ. ಬಹಿರಂಗ ಹೇಳಿಕೆ ಕೊಟ್ರೆ ನೋಟಿಸ್ ಕೊಡೋದಕ್ಕೆ ಉಸ್ತುವಾರಿ ಸೂಚನೆಯನ್ನ ಕೊಡ್ತಾರೆ. ಹೈಕಮಾಂಡ್ ನಿಲುವು ಗೊತ್ತಾಗ್ತಾ ಇದ್ದಂತೆ D K Shi full soft ಆಗ್ತಾರೆ. ಹೀಗಾಗಿ ಸಿದ್ದರಾಮಯ್ಯರನ್ನ ಅನಿವಾರ್ಯವಾಗಿ ಡಿ ಕೆ ಶಿವಕುಮಾರ್ ಬೆಂಬಲಿಸಲೇಬೇಕು, ಬೆಂಬಲಿಸಿದ್ದಾರೆ. ಸುರ್ಜೇವಾಲರನ್ನ ರಾಜ್ಯಕ್ಕೆ ಕಳುಹಿಸಿದ್ದು ಬೇರೆ ಯಾರೂ ಅಲ್ಲ, ಅದು ಮಲ್ಲಿಕಾರ್ಜುನ ಖರ್ಗೆ ಅವರು. ರಾಜ್ಯಕ್ಕೆ ಬರ್ತಾ ಇದ್ದಂತೆ ಸುರ್ಜೇವಾಲಾ ಸ್ಪಷ್ಟವಾದಂತಹ ಸಂದೇಶವನ್ನ ಕೊಡ್ತಾರೆ ಎಲ್ರಿಗೂ, ನಾಯಕತ್ವ ಬದಲಾವಣೆ ಆಗಲ್ಲ, ಸಿದ್ದರಾಮಯ್ಯನವರೇ ಮುಂದುವರಿತಾರೆ, ಅದರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಡ್ತಾರೆ. ಒನ್ ಟು ಒನ್ ಸಭೆ ನಡೆಸ್ತಾರೆ ಸುರ್ಜೇವಾಲಾ. ಏ ಯಾರೆಲ್ಲ ಅಸಮಾಧಾನವನ್ನ ತೋಡಿಕೊಂಡಿದ್ರು, ಯಾರೆಲ್ಲ ತಮ್ಮ ತಮ್ಮ ಸರ್ಕಾರದ ವಿರುದ್ಧನೇ ಬಂಡೆದ್ದು ನಿಂತ್ಕೊಂಡಿದ್ರು ಅಥವಾ ಸಚಿವರುಗಳ ವಿರುದ್ಧವಾಗಿ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು, ಅವರೆಲ್ಲರನ್ನ ಕರೆಸಿ ಒನ್ ಟು ಒನ್ ಮಾತುಕತೆಯನ್ನ ನಡೆಸಿದ್ರು. ಫಾರ್ ಎಕ್ಸಾಂಪಲ್ ಬಿ ಆರ್ ಪಾಟೀಲ್, ವಸತಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು.